ಪತ್ರಿಕಾಗೋಷ್ಠಿಗೆ ಆಗಮಿಸಿದ ನಮ್ಮ ದೃಶ್ಯ ಮಾಧ್ಯಮದ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಬಾಂಧವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಸ್ವಾಗತ ಕೋರುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ನಿನ್ನೆ ತಾನೇ ಇಳಕಲ್ ನಗರದ ಕಂಟಿ ಸರ್ಕಲ್ನಲ್ಲಿ SDPI ಪಕ್ಷ ಒಂದು ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಆ ಪ್ರತಿಭಟನೆ ಸಮಯದಲ್ಲಿ ಆ ಪಕ್ಷದ ಮುಖಂಡರು ಮಾತನಾಡುವಾಗ ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಡಾಕ್ಟರ್ ವಿಜಯ್ ಕಾಶಪ್ಪನವರ ಬಗ್ಗೆ ಕೆಲವೊಂದು ಆಕ್ಷೇಪಾರ್ಹ ಮಾತುಗಳನ್ನು ಆಡಿರುತ್ತಾರೆ. ಆ ಒಂದು ಆಕ್ಷೇಪಾರ್ಹ ಮಾತುಗಳಿಗೆ ನಾವು ಉತ್ತರ ಕೊಡಲಿಕ್ಕೆ ಇದು ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಇವತ್ತು ನನ್ನ ಜೊತೆಗೆ ನಮ್ಮ ಪಕ್ಷದ ಹಸನ್ ಬಾಜ್ಗಿಯವರು, ನಮ್ಮ ನಗರಸಭೆ ಸದಸ್ಯರಾದಂಥ ಅಬ್ಬು ಹಳ್ಳಿಯವರು, ಯುವ ಮುಖಂಡರಾದಂಥ ಸಮದಾನಿ ವ್ಯಾಪಾರಿಯವರು, ಯಾಸೀನ್ ವೆಂಕಟಾಪುರ ಅವರು, ಇನ್ನೋರ್ವ NSU ಮಾಜಿ ಅಧ್ಯಕ್ಷರಾದಂಥ ಡಾಕ್ಟರ್ ವಸೀಂ ಜಾಗೀರ್ದಾರ್ ಅವರು, ನಗರಸಭೆಯ ಪರಾಜಿತ ಅಭ್ಯರ್ಥಿಯಾದಂಥ ನಮ್ಮ ಹುಸೇನ್ ಸಕ್ಕರಗಡ್ಡಿಯವರು ಮತ್ತು ಇನ್ನೊಬ್ಬ ಯುವ ಮುಖಂಡರು ನಮ್ಮ ಜೊತೆಗಿದ್ದಾರೆ. ಸನ್ಮಾನ್ಯರೇ, ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಅವರು ನಮ್ಮ ಶಾಸಕರ ಮೇಲೆ ಕೆಲವೊಂದು ನಿರಾಧಾರ ಆರೋಪಗಳನ್ನು ಮಾಡಿರುತ್ತಾರೆ. ಏನು, ಶಾಸಕರು ಕೇವಲ ಮುಸಲ್ಮಾನರ ಮತಗಳನ್ನು ಪಡೆದು ಶಾಸಕರಿಗೆ ಅಷ್ಟೇ ಅಲ್ಲ, ಅವರು ಪಕ್ಷಕ್ಕೂ, ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಕೆಲವೊಂದು ಆರೋಪಗಳನ್ನು ಹೊರಿಸಿದ್ದಾರೆ. ಅದರ ಬಗ್ಗೆ ನಾನು ಏನು ಹೇಳಲು ಬಯಸುತ್ತೇನೆ, ಕಾಂಗ್ರೆಸ್ ಪಕ್ಷವಾಗಲಿ, ವಿಶೇಷವಾಗಿ ನಮ್ಮ ಹುನಗುಂದ ಮತಕ್ಷೇತ್ರ ಶಾಸಕರಾದಂಥ ಡಾಕ್ಟರ್ ಜನ ಕಾಶಪ್ಪನವರಾಗಲಿ, ಯಾವತ್ತೂ ಮುಸ್ಲಿಮರ ಪರವಾಗಿ, ಮುಸ್ಲಿಮರಿಗೆ ಏನೇ ಸಮಸ್ಯೆಗಳು ಬಂದಾಗ, ಯಾವುದೇ ಸಮಸ್ಯೆ ಬಂದಾಗ, ಅದು ಸ್ಥಳೀಯದ ಮಟ್ಟದಲ್ಲಿ ಆಗಿರಲಿ, ರಾಜ್ಯ ಮಟ್ಟದಾಗಿರಲಿ, ರಾಷ್ಟ್ರ ಮಟ್ಟದಾಗಿರಲಿ, ಯಾವಾಗಲೂ ಅಲ್ಪಸಂಖ್ಯಾತರ ಪರವಾಗಿ ಸ್ಟ್ಯಾಂಡ್ ತಗೊಳ್ತಾ ಬಂದಿರ್ತದೆ. ಈಗ ಸ್ಥಳೀಯ ವಿಷಯಕ್ಕೆ ಬಂದಾಗ, ಈ ಒಂದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನು ತಂದಿದೆ, ಅದು ತಂದಿರೋದು ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ NDA ಸರ್ಕಾರ ತಂದಿರೋದು, ಅದು ಕಾಂಗ್ರೆಸ್ ಪಕ್ಷ ತಂದಿರೋದು ಅಲ್ಲ. ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರು ಅದನ್ನು ಪ್ರಬಲವಾಗಿ ವಿರೋಧಿಸಿದ್ದಾರೆ. ಅವರು ವಿರೋಧಿಸಿದ್ದಕ್ಕೆ ಮಾತ್ರ ಅದು JPCಗೆ ಕೊಡಲಾಗಿದೆ, ಇಲ್ಲಾಂದ್ರೆ ಅದು ಪಾಸ್ ಆಗಿ ಹೋಗ್ಬಿಡ್ತಿತ್ತು. ಮತ್ತು ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನಮ್ಮ ಮುಸ್ಲಿಂ ಬಾಂಧವರು ವಕ್ಫ್ ಪ್ರಾಪರ್ಟಿ ಉಳಿಸಲಿಕ್ಕೆ, ಈ ಒಂದು ಕಾನೂನನ್ನು ವಿರೋಧಿಸಲಿಕ್ಕೆ ಈಗಾಗಲೇ ಸೋಷಿಯಲ್ ಮೀಡಿಯಾ ಮುಖಾಂತರ ಅಭಿಯಾನವನ್ನು ಇಮೇಲ್ ಮುಖಾಂತರ ಕೋಟ್ಯಾಂತರ ಜನರು ಈಗಾಗಲೇ ಇಮೇಲ್ ಅನ್ನು JPCಗೆ ಕಳಿಸಿರುತ್ತಾರೆ. ಇಳಕಲ್ಗೆ ಬಂದಾಗ ಇಳಕಲ್ದಲ್ಲಿಯೂ ಕೂಡ ನಮ್ಮ ಅಲ್ಪಸಂಖ್ಯಾತ ಮುಖಂಡರು ಓಣಿ ಓಣಿಗೆ ಅಡ್ಡಾಡಿ, ಮನೆ ಮನೆಗೆ ಅಡ್ಡಾಡಿ, ನಾವು ಕೂಡ ಜುಮ್ಮಾ ದಿವಸ, ಶುಕ್ರವಾರ ದಿವಸ ಮಸೀದಿಯಲ್ಲಿ ಎಲ್ಲಾ ಮುಸಲ್ಮಾನರನ್ನು ಇದರ ಬಗ್ಗೆ ಈ ಒಂದು ಅಮೆಂಡ್ಮೆಂಟ್ ಅನ್ನು ವಿರೋಧಿಸಲಿಕ್ಕೆ ನಾವು ಅವರಿಗೆ ಪ್ರೇರಣೆ ಕೊಟ್ಟಿದ್ದೀವಿ. ಎಲ್ಲರೂ ಮಹಿಳೆಯರು, ಪುರುಷರು ಎಲ್ಲರೂ ಅವರಿವರನ್ನದೇ ಎಲ್ಲರೂ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಈಗ ನಮ್ಮ ಶಾಸಕರ ವಿಷಯಕ್ಕೆ ಬಂದಾಗ, ಯಾಕಂತಂದ್ರೆ ಇವತ್ತು ಕರೆದಿರೋದ್ರ ಉದ್ದೇಶ ಅದೇ, ಶಾಸಕರ ವಿಷಯಕ್ಕೆ ಬಂದಾಗ ನಮ್ಮ ಶಾಸಕರು ನಿಮ್ಗೆ ಈಗಾಗಲೇ ಗೊತ್ತಿರಬಹುದು, ಈ ಹಿಂದೆ CAA NRC ಈ ಕೇಂದ್ರ ಸರ್ಕಾರ ತಂದಾಗ ಹುನಗುಂದ ಮತಕ್ಷೇತ್ರದ ಸರಿಸುಮಾರು ಇಳಕಲ್ ಅಂಜುಮನ್ ಸಂಸ್ಥೆ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಕೂಡ ನೇತೃತ್ವ ವಹಿಸಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಆ ಒಂದು ಬಿಲ್ಲನ್ನು ವಿರೋಧಿಸಿದ್ದು ತಾವೆಲ್ಲ ಸಾಕ್ಷಿ ಇದ್ದೀರಿ. ಜೊತೆಗೆ ಹುನಗುಂದ ನಗರದಲ್ಲಿಯೂ ಕೂಡ ಅಲ್ಲಿ ಅಂಜುಮನ್ ಸಂಸ್ಥೆ ಕೂಡ ಈ ಒಂದು CAA NRC ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಾಗ ಅದರಲ್ಲಿ ಕೂಡ ಪಾದಯಾತ್ರೆ ಮಾಡಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಅಲ್ಲಿ ಕೂಡ ಅದನ್ನು ವಿರೋಧ ಮಾಡಿರುತ್ತಾರೆ. ಜೊತೆಗೆ ಐತಿಹಾಸಿಕವಾಗಿ ಇಳಕಲ್ ನಗರದಿಂದ ಬಿಜಾಪುರವರೆಗೆ 110 ಕಿಲೋಮೀಟರ್ ವರೆಗಿನ ಪಾದಯಾತ್ರೆಯಲ್ಲಿ ನಮ್ಮ ಸಮಾಜದ ಜೊತೆ ಹೆಜ್ಜೆ ಹಾಕಿ ಒಂದು ಐತಿಹಾಸಿಕ ಒಂದು ಇದನ್ನು ತೋರಿಸಿಕೊಟ್ಟಿರ್ತಾರೆ. ನಾನು ಮುಸ್ಲಿಮರ ಜೊತೆ ಇದ್ದೇನೆ ಎನ್ನುವ ಒಂದು ಭಾವನೆ, ಒಂದು ವಿಶ್ವಾಸ ಅವರು ತೋರಿಸಿಕೊಟ್ಟಿದ್ದಾರೆ. ಇದಕ್ಕೆಲ್ಲ ತಾವೆಲ್ಲರೂ ಇಡೀ ರಾಷ್ಟ್ರವೇ ಸಾಕ್ಷಿಯಾಗಿದೆ. ಹೀಗಿರುವಾಗ ವಿನಾಕಾರಣ ಶಾಸಕರು ಮುಸಲ್ಮಾನರ ಮತಗಳನ್ನು ಓಲೈಸಿ, ಹಂಗ್ ಮಾಡಿ ಪುಸಲಾಯಿಸಿ ತಗೊಂಡು ಅವ್ರ ಪರವಾಗಿ ನಿಲ್ಲೋದಿಲ್ಲ ಅನ್ನೋದು ಸತ್ಯಕ್ಕೆ ದೂರವಾದದ್ದು, ಅತ್ಯಂತ ಸುಳ್ಳುವಾದದ್ದು ಮತ್ತು ನಿರಾಧಾರವಾದ ಒಂದು ಆರೋಪ. ಜೊತೆಗೆ ನಾನು ಇನ್ನೊಂದು ಹೇಳಲು ಬಯಸುತ್ತೇನೆ, ಶಾಸಕರು ಕೇವಲ ಮುಸಲ್ಮಾನರ ಪ್ರತಿನಿಧಿ ಅಲ್ಲ, ಅವರು ಕ್ಷೇತ್ರದ ಎಲ್ಲ ಜನರ ಪ್ರತಿನಿಧಿಗಳು. ಅವರು 80,000 ಮತಗಳನ್ನು ತಗೊಂಡು ಆರಿಸಿ ಬಂದಂತವರು. ಅವರಿಗೆ ಕೇವಲ ಮುಸಲ್ಮಾನರಷ್ಟೇ ಓಟ್ ಹಾಕಿಲ್ಲ, ಅವ್ರ ಜೊತೆಗೆ ಎಲ್ಲರೂ ಎಲ್ಲ ಸಮಾಜ ಬಾಂಧವರು ಓಟ್ ಹಾಕಿದ್ದಾರೆ. ಮುಸಲ್ಮಾನರ ಪರ್ಸೆಂಟೇಜ್ ಸ್ವಲ್ಪ ಹೆಚ್ಚಿಗಿರಬಹುದು ಅಷ್ಟೇ, ಆದರೆ ಕೇವಲ ಮುಸಲ್ಮಾನರೇ ಅಷ್ಟೇ ನಾವು ಓಟ್ ಹಾಕಿ ನಾವು ಶಾಸಕರನ್ನು ಆರಿಸಿ ತಂದೀವಿ, ರಾಜ್ಯದಾಗ ಸರ್ಕಾರ ಆರಿಸಿ ತಂದೀವಿ ಅನ್ನೋದು ಅದು ನಿಜವಲ್ಲ, ತಪ್ಪದು. ಎಲ್ಲರೂ ಹಾಕಿದಾಗ, ಎಲ್ಲ ಸಮಾಜ ಬಾಂಧವರು ಹಾಕಿದಾಗ ಮಾತ್ರ ಒಬ್ಬ ಶಾಸಕರಾಗಿ ಆಗಲಿ ಸರ್ಕಾರ ರಚನೆ ಆಗಲಿಕ್ಕೆ ಸಾಧ್ಯವಿದೆ. ಹೀಗಾಗಿ ನಾನು ನಿನ್ನ ಇನ್ನೊಂದು ವಿಷಯ, ಇದು JPCಗೆ ಈಗಾಗಲೇ ನಮಗೆ ವಿಶ್ವಾಸ ಇದೆ. ನಮ್ಮ ರಾಜ್ಯದ 136 ಶಾಸಕರು, ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕರ್ನಾಟಕ ರಾಜ್ಯದ KPCC ಅಧ್ಯಕ್ಷರ ನೇತೃತ್ವದಲ್ಲಿ ಈಗಾಗಲೇ ಒಂದು ಖಂಡನಾ ನಿರ್ಣಯವನ್ನು ತಗೊಂಡಿದ್ದಾರೆ. ಅಲ್ಲಿಗೆ ಕಳಸ ಪ್ರಯತ್ನದಲ್ಲಿದ್ದಾರೆ. ತಾವು ರಾಜ್ಯದ ರಾಜಕೀಯ ಪರಿಸ್ಥಿತಿಗಳನ್ನು ತಾವು ನೋಡ್ತಿರ್ಬೋದು, ದಿನಂಪ್ರತಿ ಏನ್ ನಡೀತಾ ಇದೆ ಅನ್ನೋದು.
ನಮ್ಗೆ ವಿಶ್ವಾಸ ಇದೆ. ನಮ್ಮ ಮುಸ್ಲಿಂ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಎಲ್ಲ ಒಲಿಮಾಗಳು, ಎಲ್ಲ ನಮ್ಮ ಮುಫ್ತಿಯ ಕರಾಮ್ಗಳು, ಎಲ್ಲ ಮುಖಂಡರು, ಎಲ್ಲ ಶಾಸಕರು ಮತ್ತು ಅವರಿವರಲ್ಲದೆ ಕರ್ನಾಟಕ ರಾಜ್ಯದ ಎಲ್ಲ ಮುಸ್ಲಿಂ ಅಲ್ಪಸಂಖ್ಯಾತ ಬಾಂಧವರು ಈ ಒಂದು ಬಿಲ್ಲನ್ನು ವಿರೋಧಿಸುತ್ತಾ ಬಂದಿರುತ್ತಾರೆ. ಇಲ್ಲಿ ಶಾಸಕರ ಮೇಲೆ ಪ್ರತ್ಯೇಕವಾಗಿ ಆರೋಪ ಹೊರಿಸೋದು ಅದು ಖಂಡನೆ, ಅತ್ಯಂತ ಖಂಡನೀಯವಾದದ್ದು. ನಾನು SDPI ಮುಖಂಡರಿಗೆ ಕೇಳಿಕೊಳ್ಳುತ್ತೇನೆ, ನೀವು ನಿಮ್ಮ ಮಾತನ್ನು ಹೊಳ್ಳಿ ತಗೋಬೇಕು. ಇದು ಸತ್ಯಕ್ಕೆ ದೂರವಾದದ್ದು. ಶಾಸಕರು ಯಾವಾಗಲೂ ಅಲ್ಪಸಂಖ್ಯಾತರ ಏನೇ ಸಮಸ್ಯೆ ಬಂದರಪ್ಪ ಅಂತಂದ್ರೆ ಅವರು ನಮ್ಮ ಜೊತೆಗೆ ನಿಂತಿರುತ್ತಾರೆ, ಮುಂದೂ ನಿಂದಿರುತ್ತಾರೆ ಅನ್ನೋದು ವಿಶ್ವಾಸ ನಮಗಿದೆ. ಇನ್ನೊಮ್ಮೆ ನಾನು SDPI ಮುಖಂಡರಿಗೆ ನಾನು ಇದು ಮಾಡ್ಕೊಳ್ತಾ ಇದ್ದೇನೆ, ಎಚ್ಚರಿಕೆಯೂ ಕೊಡ್ತಾ ಇದ್ದೇನೆ. ನೀವು ಶಾಸಕರಿಗೆ ನಿಮ್ಮ ವೈಯಕ್ತಿಕ ಕಾರಣಗಳಿಂದ ನಡಬಾರದು ಯಾವುದೇ ಒಂದು ಇದರಲ್ಲಿ ನೀವು ಎಳೆದು ತಂದು ಅವರಿಗೆ ತೇಜೋವಧೆ ಮಾಡಬಾರ್ದು ಅಂತ ಮತ್ತೊಂದು ಪ್ರಯತ್ನ ನೀವು ಮಾಡಿದಲ್ಲಿ ಮತ್ತು ನಾವು ಕಾಂಗ್ರೆಸ್ ಪಕ್ಷದಿಂದ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅನ್ನೋದೊಂದು ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.